ಹೌದು, ಪುರಾತನ ಕಾಲದ ಹಿರಿಯರು ಕಟ್ಟಿದ ಬೃಹತ್ ಗಾತ್ರದ ಕಲ್ಯಾಣಿಗಳು ಮುಚ್ಚಿ ಹೋಗಿ ಮಾಯವಾಗಿದ್ವು. ಅವುಗಳನ್ನು ಗುರುತಿಸಿ ಕೆಲವು ಕಲ್ಯಾಣಿಗಳನ್ನು ತಾವೇ ಮುಂದೆ ನಿಂತು ದುರಸ್ತಿಗೊಳಿಸಿದ್ರು. ಅದರ ನಂತರ ಸಾರ್ವಜನಿಕರು ಇನ್ನಷ್ಟು ಕಲ್ಯಾಣಿಗಳ ಸ್ಥಳಗಳನ್ನು ಗುರುತಿಸತೊಡಗಿದ್ರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಚ್ಛತೆಗೆ ಕರೆ ನೀಡಿದಾಗೆಲ್ಲ ಕಲ್ಯಾಣಿಗಳಲ್ಲಿ ಸ್ವಚ್ಛತೆ ಕಾರ್ಯಕ್ಕೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮುಂದಾಗತೊಡಗಿದ್ವು. Chikkaballapur ನಗರಕ್ಕೆ ಬೆಂಗಳೂರು ಕಡೆಯಿಂದ ಎಂಟ್ರಿ ಕೊಡಬೇಕಾದ್ರೆ ಆಗಿನ ಬಸಪ್ಪ ಛತ್ರ, ಈಗಿನ ಕನ್ನಡ ಭವನದ ಮುಂದಿರುವ ಗಣೇಶನ ಗುಡಿಗೆ ನಮಿಸಿ ಮುಂದೆ ಹೋಗ್ತಿದ್ರು. ಇಲ್ಲಿರುವ ದೊಡ್ಡ ಗಾತ್ರದ ಕಲ್ಯಾಣಿಯಿಂದ ಗಂಗಮ್ಮ ಗುಡಿ ಹಸಿ ಕರಗ ಹೊರಬರ್ತಿತ್ತಂತೆ. ಕಾಲಾನಂತರ ಕಲ್ಯಾಣಿ ತುಂಬೆಲ್ಲ ಗಿಡ ಗಂಟಿಗಳು ಬೆಳೆದು ನೀರು ಇಲ್ಲದಂತಾಯಿತು. ಅದರ ಜೊತೆಗೆ ಗಣೇಶ ದೇವಾಲಯವನ್ನ ಕೆಲವು ಪುಂಡ ಪೋಕರು ಧ್ವಂಸಗೊಳಿಸಿ ವಿಗ್ರಹವನ್ನು ಭಿನ್ನಗೊಳಿಸಿದ್ದಾರೆ. ಕನ್ನಡ ಭವನ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಆಗ ಕಲ್ಯಾಣಿಯನ್ನು ದುರಸ್ತಿಗೊಳಿಸಿದ್ರೆ ಸುಂದರವಾಗಿ ಆಕರ್ಷಕವಾಗಿ ಕಾಣುತ್ತೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲ್ಯಾಣಿಯ ದುರಸ್ತಿಗೆ ಮುಂದಾಗಿದೆ. ಆದರೆ ಗಣೇಶ ಗುಡಿ ಮತ್ತು ಗಣೇಶನ ವಿಗ್ರಹ ಪುನರ್ ಸ್ಥಾಪನೆಗೆ ಆಸಕ್ತಿ ತೋರುತ್ತಿಲ್ಲ. ದೈವಭಕ್ತ ಸಾಮಾಜಿಕ ಹೋರಾಟಗಾರ ಮಹಾಕಾಳಿ ಬಾಬು ಮಾತನಾಡಿ, ಒಂದು ಕಾಲದಲ್ಲಿ Chikkaballapur ಕ್ಕೆ ಪ್ರವೇಶ ಕೊಡುವವರೆಲ್ಲ ಗಣೇಶನ ದರ್ಶನ ಪಡೆದು ಒಳಬರ್ತಿದ್ರು. ಅಂತಹ ಹಳೆ ಕಾಲದ ಗಣೇಶ ಗುಡಿಯನ್ನ ಜಿಲ್ಲಾಡಳಿತ ದುರಸ್ತಿಗೊಳಿಸದೆ ನಿರ್ಲಕ್ಷ್ಯ ವಹಿಸಿದೆ. ದಯವಿಟ್ಟು ಕಲ್ಯಾಣಿ ಜೊತೆ ದೇವಾಲಯವನ್ನ ದುರಸ್ತಿಗೊಳಿಸಿಕೊಡಿ ಎಂದು ಮನವಿ ಮಾಡಿಕೊಂಡಿರುವ ಅವರು, ಒಂದು ವೇಳೆ ಅದಕ್ಕೆ ಆಸ್ಪದವಿಲ್ಲ ಎಂದಾದ್ರೆ ನಮಗೆ ಅಂದ್ರೆ ಸಾರ್ವಜನಿಕರಿಗಾದರೂ ಅವಕಾಶ ಮತ್ತು ಅನುಮತಿ ಕೊಟ್ಟರೆ ನಾವೇ ದುರಸ್ತಿಗೊಳಿಸಿ ಪುನರುಜ್ಜೀವನಗೊಳಿಸಲು ಸಿದ್ಧವಾಗಿದ್ದೇವೆ ಎಂದು ಕೋರಿಕೊಂಡಿದ್ದಾರೆ.
Chikkaballapur ಕ್ಕೆ ನಾವು ಬರಬೇಕು ಅಂತಾದಾಗ ಮೊದಲನೇದು ಸಿಗೋದೇ ಅಲ್ಲಿ ಕಲ್ಯಾಣಿ. ಅಲ್ಲಿ ಭಾಳ ವರ್ಷಗಳಿಂದ ಕರಗ ಹೊರಬೇಕಾದ್ರೆ, ಈಗ ಗಂಗಮ್ಮನ ಗುಡಿ ಕರಗ ಹೊರಬೇಕಾದ್ರೆ ಅಲ್ಲಿಂದ ಹಸಿ ಕರಗ ಓಡ್ತಾ ಇತ್ತು. ಅಂಥ ಒಂದು ಕಲ್ಯಾಣಿ ಮುಚ್ಚಿ ಹೋಗಿರೋದ್ರಿಂದ ಮುಚ್ಚೋಗಿತ್ತು. ಅಂಥದನ್ನು ತೆರವು ಮಾಡಿ ಎಲ್ಲ ಕೊಟ್ಟೋಗಿದ್ದಾರೆ. ಅದನ್ನು ನಾವು ಉಳಿಸ್ಕೊಬೇಕಾಗಿದೆ. ಉಳಿಸ್ಕೊಂಡ ತಗ್ಗಟ್ಟಾಗಿ ಅಲ್ಲಿ ಭಿನ್ನ ಆಗಿರುವಂಥ ಒಂದು ಗಣಪತಿ ಇಕ್ಕೋದು ಈ Chikkaballapur ನಗರಕ್ಕೆ ಶೋಭೆ ಅಲ್ಲ. ಆ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ಅವ್ರು ಮಾಡಿದ್ರೂ ಸರಿ, ಇಲ್ಲ ಸಾರ್ವಜನಿಕವಾಗಿ ನಮ್ಮನ್ನು ಮಾಡುವಂದರೂ ಸರಿ, ಅದನ್ನು ನಾವು ಮಾಡ್ತೀವಿ. ಈ ಕಲ್ಯಾಣಿಗಳಿಗೆ ಭಾಳಷ್ಟು ನಗರಸಭೆಯವರು ಎಚ್ಚೆತ್ಕೊಳ್ಬೇಕು. ಒಂದು ಟೈಮಲ್ಲಿ ಭಾಳ ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ನೋಡೋದಕ್ಕೆ ಭಾಳ ಅದ್ಭುತವಾಗಿತ್ತು. ಈಗ ಯಾವಾಗೋ ಒಂದು ಸಲ ಯಾರೋ ಜಿಲ್ಲಾಡಳಿತ ಇವ್ರು ಬರ್ತಾರೆ, ಒಂದು ಕ್ಲೀನ್ ಮಾಡ್ತಾರೆ, ಹೋಗ್ತಾರೆ. ಅಷ್ಟು ಬಿಟ್ಬಿಟ್ರೆ ತಿರುಗಿ ಕಲ್ಯಾಣಿ ಕಡೆ ಯಾರು ಗಮನ ಹರಿಸೋರೇ ಇಲ್ಲ. ನಾನು ಹೇಳೋದೇನು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಮ್ಮ ನಗರಸಭೆ ಕತೆ ಒಡೆಯ ಕತೆ ಇದರಿಂದ ವತಿಯಿಂದ ಒಂದು ಅಷ್ಟು ಕಲ್ಯಾಣಿಗಳ ಅಭಿವೃದ್ಧಿ ಮಾಡ್ಬೋದು. ಅದಕ್ಕೆ ಆದಂಥ ಒಂದು ಹಣ ಇರ್ತದೆ. ಹಾಗಾಗಿ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯ ಹೆಸರು ಬರ್ತದೆ. ಯಾಕಂದರೆ ಇಂಥ ಕಲ್ಯಾಣಿ ನಮ್ಮ ಜೀವನದಲ್ಲಿ ನಾವು ಮಾಡೋದಕ್ಕಾಗೋದಿಲ್ಲ, ನೋಡೋದಕ್ಕೂ ಆಗೋದಿಲ್ಲ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, E news TV, Chikkaballapur.